ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಬ್ಬ್ಯಾ ಕುಂದಾಪುರದಾಗ ಒಂದು ಸೆಕೆ ಶುರುವಾಯ್ತಂದ್ರೆ ಏ ದೇವ್ರೇ. ಯಬ್ಬಾ, ಈ ಬೇಸಿಗೆ ಕಾಲ ಕಳುದೇ ಭಾರಿ ಕಷ್ಟ ಇತ್ತು. ಅದು ಅಲ್ಲದೆ ಎರಡು ದಿನ ಬಿಸಿ ಗಾಳಿ ಅಂಬ್ರಲ್ಲ, ಎಲ್ಲರೂ ಹುಷಾರು, ಎಲ್ಲ ಮನೆಯಲ್ಲೇ ಆಯ್ಕಳಿ. ಯಬ್ಬ್ಯಾ ಹತ್ತು ಗಂಟೆ ಮ್ಯಾಲ್ ಮಂಡಿ ಹೊರಗೆ ಹಾಕೋಕತ್ತ ಯಾವ ನಮ್ನಿ ಬಿಸಿಲೂರಿ ಮಾರ್ರೆ. ಯಬ್ಬಾ ನೀರೊಳ ಬಿದ್ಕೊ ಹೊಡ್ಕು ಅಮ್ಮಂಗಿತ್ತ, ಯಾವ ನಮ್ನಿ ಸೆಕೆ ಆತ್ತ, ಮಂಡಿ ಬಿಸಿಲು ಒಡ್ಡು ಕೆಡಿಯ ಅಲ್ದ. ಹೆಂಗಿತ್ತು ಕಾಣಿ. ಯಾವಾಗಲೂ ಹೊರಗೆ ತಿರುಗ್ತಾ ಇಕಂಬೋರಿ ಮನೇಲಿ ಕೂಕಂಬಕು ಬ್ಯಾಜಾರು ಮಾರಾರೆ. ಆರು ಈ ಸೆಕೆಯಾಗ ಹಗ್ಲೊತ್ತಿಗೆಲ್ಲ ಹೊರಗೋಪ್ಕಾತಿಲ್ಲೆ. ಒಂಚೂರು ಸಂಜೆ ಬಿಸಿಲು ಕಮ್ಮಿ ಆರ್ ಕೂಡಲೇ ಒಂದು ರೌಂಡ್ ಹೋಯಿ ಏನೆಲ್ಲ ಆಯ್ತಂತ ಹಿಸಾಬ್ ಕಣ್ಕ ಬಪ್ಪುದು. ನೀವು ಎಲ್ಲ ನಮ್ಮಂಗೆಯ ಎಂತ ಮಾಡ್ತ್ರಿ? ಒಂದು ಕಮೆಂಟ್ ಮಾಡಿ ಹೇಳಿ ಅಕ್ಕ. ಇಷ್ಟ ಆದರೆ ಒಂದು ಲೈಕು ಮಾಡಿ. Thank you.